ನೋಡಿ, ನಾನು ಒಂದು ಆರ್ಗನಿಕ್ ಟ್ರೀಟ್ ಮಾಡಿ ಹತ್ತು ಕಾಯಿಲೆಗೆ ವಾಸಿ ಮಾಡ್ತೀನಿ.
ಓಕೆನಾ? ಹ್ಞೂ ಹ್ಞೂ ಬಸವ ಅಕ್ಯೂ ಅಕಾಡೆಮಿ ಅಂಗೈಯಲ್ಲಿ ಬಣ್ಣ ಚಿಕಿತ್ಸೆ ಕಲರ್ ಥೆರಪಿ ಡಾಕ್ಟರ್ ಬಸವರಾಜ್ ಲೇಖಕರು. ಸೊ ಪ್ರತಿನಿತ್ಯ ಸಾವಿರಾರು ಜನ ಈ ಪುಸ್ತಕವನ್ನು ಪರ್ಚೇಸ್ ಮಾಡ್ಕೊಳ್ತಾ ಇದ್ರಿಂದ ಕೊಂಡ್ಕೊಳ್ತಾ ಇದ್ದಾರೆ, ಯಾಕೆಂದರೆ ಅವ್ರಿಗೆ ರಿಸಲ್ಟ್ ಬರ್ತಾ ಇದೆ ಅನ್ನೋದು. ಓಕೆ.
ಡಾಕ್ಟ್ರ್ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ಅಲ್ಲಿ ಪೈಲ್ಸ್ ಆಗಿದೆ, ಪಿಸ್ಟುಲ ಆಗಿದೆ, ಫಿಜರ್ ಆಗಿದೆ ಅಂದರೆ ಎಲ್ಲ ಅಲ್ಲೇ ಹೋಗಿ ಚೆಕ್ ಮಾಡ್ತಾರೆ.
ಹ್ಞೂ ಹ್ಞೂ ಕರೆಕ್ಟು.
ಸರ್ಜರಿ ಮಾಡ್ತೀವಿ, ಕ್ಷರಸೂತ್ರ ಮಾಡ್ತೀವಿ, ಇನ್ನೊಂದೇನೋ ಆಯಿಂಟ್ಮೆಂಟ್ ಕೊಡ್ತೀವಿ, ಇದು ಮಾಡ್ತೀವಿ, ಇದು ಒಂದು ಕ್ಯಾಮ್ರಾ ಹಾಕಿ ನೋಡ್ತೀವಿ.
ಓಕೆ. ಹ್ಞೂ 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 ಕರೆಕ್ಟ್.
ಇಲ್ಲೆಲ್ಲ ನೋಡಬೇಕಾಗಿರೋದು
ಅದು ಹೇ
ಈ ಆನಸ್ನ, ಈ ಗುದದ್ವಾರನ ಕಂಟ್ರೋಲ್ ಮಾಡ್ತಕ್ಕಂಥ ಆರ್ಗನ್ಸ್ ಯಾವುದು ಇಟ್ಕೊಳಕ್ ಆಗ್ತಿಲ್ಲ.
ಹ್ಞೂ ಗೋ ಓಕೆ.
ನಾರ್ಮಲಿ ಲೇಡೀಸ್ಗೆ ಆಗುತ್ತೆ, ಡೆಲಿವರಿ ಆದಮೇಲೆ ಪೈಲ್ಸ್ ಆಗುತ್ತೆ.
ಹ್ಞೂ ಪೈಲ್ಸ್ ಆಗುತ್ತೆ.
ಯಾಕೆ ಅಂದರೆ ಒಂಬತ್ತು ತಿಂಗಳು ಮಗುನ ಹೋಲ್ಡ್ ಮಾಡಿರ್ತಾರೆ. ಬ ಆ ಸ್ಪ್ಲೀನ್ನ ಸ್ಟ್ರೆಂಥನ್ ಮಾಡಿಬಿಡಿ, ಪೃಥ್ವಿ ತತ್ವನ ಸ್ಟ್ರೆಂಥನ್ ಮಾಡಿಬಿಡಿ, ಪೈಲ್ಸು ಫಿಜರ್ ಎರಡೂ ಇರಲ್ಲ.
ಹ್ಞೂ ಹ್ಞೂ ಎರಡು ಇರಲ್ಲ.
ಎರಡು, not only piles Fisher, ನಿಮ್ಗೇನಾದ್ರು ಗದ್ದ ಚಿನ್ನ ಡಬಲ್ ಚಿನ್ನ ಆಗಿದ್ದರೆ ಅದು ಹೋಗ್ಬಿಡುತ್ತೆ.
ಹ್ಞೂ ಕರೆಕ್ಟ್. ಹ್ಞೂ ಸ್ವಲ್ಪ ಎಲ್ಲ ದಪ್ಪ ಬಂದಿರುತ್ತೆ. ಹೌದು.
ಈ ಎಲ್ಲೋ ಕೊಟ್ಟು
ಬ್ಲಡ್ ಸರ್ಕ್ಯುಲೇಷನ್ ಜೊತೆಗೆ ಆ ಪೈಲ್ಸು ಕೂಡ ಹಂಗೆ ಕಿತ್ಕೊಂಡು ಹೋಗ್ಬಿಡುತ್ತೆ.
ಪೈಲ್ಸು, ಫಿಜರು ಮತ್ತು ಅರ್ನಿಯಾ.
ಹಾಂ, ಹರ್ನಿಯಾ ಇದನ್ನ ನೆನ್ಪಿಟ್ಕೊಳ್ಳಿ. ಇದುವರೆಗೂ ಯಾರು ಕೂಡ ಬಣ್ಣ ಚಿಕಿತ್ಸೆ ಕಲರ್ ಥೆರಪಿ ಪುಸ್ತಕನ ತೆಗೆದುಕೊಂಡಿಲ್ಲ ಅನ್ನೋದಾದರೆ ಸೊ ಈ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ನಿಮಗೆಲ್ಲ ಮಾಹಿತಿನೂ ಕೂಡ ಸಿಗುತ್ತೆ. ಹಳ್ಳಿ ಹಳ್ಳಿಗಳು ಕೂಡ ಈ ಒಂದು ಬಣ್ಣ ಚಿಕಿತ್ಸೆ ಪುಸ್ತಕ ರೀಚ್ ಆಗ್ತಾ ಇದೆ. ನಮ್ಮೊಟ್ಟಿಗೆ ಡಾಕ್ಟರ್ ಬಸವರಾಜ್ ಅವರು, acu Basava Acu Academy colour therapy specialist. Sir ನಮಸ್ತೆ. ಸರ್ ನಮಸ್ತೆ.
ನಮಸ್ಕಾರ,
ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಈ ಒಂದು ಗ್ರೀನಲ್ಲಿ actually.
thank you.
ಹ್ಞೂ okay.
Green is for acceptance.
ಯಾವಾಗಲೂ ಕೈಗೆ ಸಿಗಲ್ಲ ನೀವು, ಅಷ್ಟು ರೆಸ್ಟ್ಲೆಸ್ ಆಗಿ ಹೆಂಗೆ ಸರ್ ಕೆಲಸ ಮಾಡ್ತೀರಿ?
ಇಲ್ಲ, I am not le restless.
ಆ energy ಹೆಂಗೆ ನಿಮಗೆ ಅಂತ?
ನಂದು ಟೀಮೇ ಇದೆ.
ಹಾಂ.
ಸೊ ಬಸವ ಅಕಾಡೆಮಿನಲ್ಲಿ ಇವತ್ತು ಐವತ್ತು ಜನನು ಈ ಒಂದು ಸಂಶೋಧನೆಯನ್ನು ಜನಕ್ಕೆ ರೀಚ್ ಮಾಡೋದಕ್ಕೆ ವರ್ಕ್ ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಅದು ಕಲರ್ ಥೆರಪಿ ಆಗಿರ್ಬೋದು, ಅಕ್ಯುಪ್ರೆಷರ್ ಆಗಿರ್ಬೋದು, ಯೋಗ, ಮುದ್ರಾ, ಧ್ಯಾನ, ಪ್ರತಿಯೊಂದು ನಮ್ಮ ಪೂರ್ವಜರು ನಮಗೋಸ್ಕರ ಬಿಟ್ಟೋಗಿರ್ತಕ್ಕಂಥ ಬಳುವಳಿ ಇದು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಇದು ಪ್ರಿಸೈಸಾಗಿ ವರ್ಕ್ ಆಗುತ್ತೆ.
ಎಸ್. ನಮ್ಮ ಪೂರ್ವಜರು ನಮಗೋಸ್ಕರ ಬಿಟ್ಟು ಹೋದಂಥ ಬಳುವಳಿನ ಇವತ್ತು ಪ್ರತಿ ಅದೇ ಹೊಸ ಜನ್ರೇಷನ್ಗೆ ಕೊಡ್ತಾ ಬಂದಿದ್ದಾರೆ, ಹಳ್ಳಿ ಹಳ್ಳಿಗೆ ಕೊಡ್ತಾ ಬಂದಿದ್ದೀರಿ.
ಹೌದು, ಇದನ್ನು even I am also a science student. Okay, I did in B electronics, M Tech in computer science, P H D in computer science and M D in acupuncture and P H D in acupuncture. ಇಷ್ಟೆಲ್ಲ ಮಾಡಿದ್ರೂ so as a science student ಈ ಕಲರ್ಸ್ ಆಯಿತು, ಅಕ್ಯುಪ್ರೆಷರ್ ಆಯಿತು, ಆಯುರ್ವೇದನ ಆಯಿತು, ಫಸ್ಟು ಡೌಟ್ಫುಲ್ಲಾಗೇ ನೋಡಿದ್ದು, ಏನಿದೆ ಇದರಲ್ಲಿ ಅಂತ.
Yes sir. ಹ್ಞೂ ಹೌದು ಹೌದು. ಏನಿದು ಬಣ್ಣ ಹಾಕೊಂಡು ಹೋಗ್ಬಿಡುತ್ತಾ ಏನ?
ಹಾಂ ಹಾಂ
ಯಾಕಂದರೆ ಫ್ರೀಯಾಗಿ ಎಲ್ಲೆಲ್ಲ ಮನೆ ಮನೆಲ್ಲ ಸಿಗ್ತಾವಲ್ಲ ಇವೆಲ್ಲ, ಐಕ್ಲೆಲ್ಲ ಹಾಕೊಂಡು ಆಡಾಡ್ತಿರ್ತೀವಲ್ಲ, ಇದೆಲ್ಲ ಏನು ಕಾಯಿಲೆಗಳು ಹೋಗುತ್ತಪ್ಪ ಅಂತ.
ಹೌದು ಹೌದು. ಸೊ ನಾನು ಒಂದು ಡೌಟ್ಫುಲ್ಲಾಗೆ ಇದನ್ನು ನೋಡಿದ್ದು.
ಹ್ಞೂ ಹ್ಞೂ
ಈ ಫೀಲ್ಡಿಗೆ ಬಂದಿದ್ದು ನಾನು ಟೂ ತೌಸಂಡ್ ಸೆವೆನ್ ಏಯ್ಟ್ ಟೈಮಲ್ಲಿ.
ಓಕೆ.
ಸೊ ಡೆಫಿನೆಟ್ಟಾಗಿ ನಮ್ಮ ಮನೇಲಿ ಆರು ಜನ ಮಕ್ಕಳು, ಬಟ್ ಎಲ್ಲರೂ ಎಸ್ ಎಸ್ ಎಲ್ ಸಿನೇ ಓದಿರೋದು.
ಹ್ಞೂ ಹೌದಿರೋದು. ನೀವೊಬ್ಬ ಎಷ್ಟೊಂದು ಡಿಗ್ರಿ ಮಾಡ್ಕೊಂಡಿರೋದು.
ನಮ್ಮ ಕಡೆ ನಾ ಉಳ್ದವ್ರದ್ದು ಯಾರೂ ಓದಿಲ್ಲಲ್ಲ, ಎಲ್ಲ ಉಳ್ದಿದ್ದು ನನಗೆ ಕೊಟ್ಬಿಟ್ಟಿದ್ದಾನೆ ದೇವರು.
ಸೊ ನಮ್ಮ ಕಡೆ ಈ ತುಂಗಭದ್ರಾ ಅಚ್ಚುಕಟ್ಟು ಏನಂದರೆ ಎಸ್ ಎಸ್ ಎಲ್ ಸಿ ಓದಿದ್ದೇನೆಂದರೆ ನೆಕ್ಸ್ಟ್ ಭತ್ತದ ಗದ್ದೆ ಕರ್ಕೊಂಡು ಹೋಗ್ತೀವಿ ನಾವು, ಕೆಲಸ ಮಾಡು, ವ್ಯವಸಾಯ ಮಾಡೋದು.
ಓಕೆ ಓಕೆ ಹ್ಞೂ ಕರ್ಕೊಂಡು ಹೋಗಿ ಆರಂಭ ವ್ಯವಸಾಯ ಮಾಡ. ಹಾಂ. ಹ್ಞೂ
ಬಟ್ ಮನೇಲಿ ನಾನು ಒಬ್ಬನೇ ಓದಿರೋದ್ರಿಂದ ಒನ್ಸ್ ಟೂ ತೌಸಂಡ್ ಸೆವೆನ್ ಏಯ್ಟಲ್ಲಿ ನನ್ನ ಫೋನಲ್ಲಿ ಆಲ್ಮೋಸ್ಟ್ ಬಳ್ಳಾರಿನಲ್ಲಿರ್ತಕ್ಕಂಥ ಎಲ್ಲ ಸ್ಪೆಷಲಿಸ್ಟ್ ಫೋನ್ ನಂಬರ್ಸ್ ನನ್ನ ಹತ್ರ ಇತ್ತು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಎಲ್ಲರನ್ನೂ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋದು ನಾನೇ ಅಲ್ವಾ. ಸೊ ಈವನ್ ನಮ್ಮ ಫ್ರೆಂಡ್ಸು ಸುಮಾರು ಜನ M B B S, Ayurvedic doctors ಎಲ್ಲ ಇದ್ದರು.
ಓಕೆ. ಹ್ಞೂ ಹ್ಞೂ
ಸೊ ಡೆಫಿನೆಟ್ಟಾಗಿ ಅದೊಂದು ಟ್ರಿಗರಿಂಗ್ ಪಾಯಿಂಟ್ ಬಂತು ನನಗೆ ಟೂ ತೌಸಂಡ್ ಏಯ್ಟಲ್ಲಿ.
ಹ್ಞೂ ಏಯ್ಟಲ್ಲಿ.
ಸೊ ನಮ್ಮಪ್ಪರಿಗೆ ಈ ಎಸಿಡಿಟಿ, ಗ್ಯಾಸ್ಟ್ರೈಟಿಸು ಅದಕ್ಕಿದಕ್ಕೆ ಅಂತ ನಾನು ಆಯುರ್ವೇದಿಕ್ ಮೆಡಿಸಿನ್ನು, ಇಂಗ್ಲೀಷ್ ಮೆಡಿಸಿನ್ ಕೊಟ್ಟರೆ ತೊಗೊಂಡು ಸ್ವಲ್ಪ ಚೆನ್ನಾಗಿದ್ದಾರೆ, ಮತ್ತು ಸೇಮ್ ಪ್ರಾಬ್ಲಮ್
ಹ್ಞೂ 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 ಟ್ಯಾಬ್ಲೆಟ್ ತೊಗೊಂಡು ಮತ್ತೆ ಸೇಮ್ ಪ್ರಾಬ್ಲಮ್ಮು, ತಾತ್ಕಾಲಿಕವಾಗಿ ಹೋಯಿತು ಅಷ್ಟೇ, ರಿಲೀಫ್ ಆಯಿತು.
ತೊಗೊಂಡಾಗ ಸ್ವಲ್ಪ ರಿಲೀಫ್ ಆಗುತ್ತೆ, ವಾಪ್ ವಾಪಸ್ ಆಗುತ್ತೆ.
ಹಾಂ.
ಸೊ ಅವಾಗ ಅದಾದಮೇಲೆ ನಮ್ಮ ಕಸಿನ್ ಬ್ರದರಿಗೊಬ್ಬರಿಗೆ ಪೈಲ್ಸ್ ಆಪ್ರೇಷನ್ ಆಯಿತು.
ಹ್ಞೂ ಹ್ಞೂ
ಆದಮೇಲೆ ಒಂದು ತ್ರೀ ಸಿಕ್ಸ್ ಮಂತ್ಸ್ ಆದಮೇಲೆ ಮತ್ತೆ ಆಯಿತು.
ಓಕೆ, ಅದು ಎಂಡೇ ಇಲ್ಲ, ಬರ್ತಿರುತ್ತೆ.
ಮತ್ತು ಅವನು ಕ್ಷಾರಸೂತ್ರ ಮಾಡಿಸ್ಕೊಂಡ ಆಯುರ್ವೇದಕ್ಕೆ ಹೋಗಿ, ಮತ್ತೆ ಬಂತು.
ಹಾಂ ಹಾಂ ಹಾಂ.
ಆಮೇಲೆ ಅದೇನೋ ಮಾಡ್ರನ್ ಆಗಿ ಬಂದಿದೆ ಹೊಸದಾಗಿ ಸ್ಪಿಂಟೋರೆಕ್ಟಮಿ ಅಂತೇಳಿ ಅದು ಅದನ್ನು ಮಾಡ್ತಾರೆ, ಅದು ಬಂತು.
ಹ್ಞೂ ಹ್ಞೂ
ಆಮೇಲೆ ಸರ್ಜರಿ ಇಲ್ಲ, ಅದನ್ನು ಲಿಕ್ವಿಡ್ ನೈಟ್ರೋಜನ್ ಇಟ್ಬಿಟ್ಟು ಕರಗಿಸ್ಬಿಡ್ತಾರಂತ ಒಂದು ಕ್ರಯೋ ಸರ್ಜರಿ ಅಂತ ಮಾಡಿದರು, ಅದು ಮತ್ತೆ ಬಂತು.
ಹ್ಞೂ ಹೊಸ ಟೆಕ್ನಾಲಜಿ. ಹಾಂ ಹಾಂ
ಅವ್ನು ಬಂದು ನನಗೆ ಕೇಳ್ದ, ಬಸವರಾಜ್ ನೀನೇನೋ ಅಕ್ಯುಪ್ರೆಷರ್ ಕಲರ್ ಥೆರಪಿ ಏನೋ ಮಾಡ್ತೀಯಲ್ಲ, ನನಗೇನಾದ್ರು ಮಾಡು, ತುಂಬ ಪೈಲ್ಸ್ ಪ್ರಾಬ್ಲಮ್ ಇದೆ, ಸಫರ್ ಆಗ್ತಾಯಿದ್ದೀನಿ ಅಂತೇಳಿ.
ಮಾಡ್ತೀನಿ ಅಂತಾರೆ. ಹಾಂ. ಹ್ಞೂ
ಅವ್ನು ನಿಮ್ಮ ಕೈಯಲ್ಲಿರೋ ಇದೊಂದೇ ಕಲರ್ ಕೊಟ್ಟಿದ್ದು, ಬ್ಲೂ, ಇಲ್ಲಿ ನೋಡಿ ಡಾರ್ಕ್ ಬ್ಲೂ, ಬಲಗೈ ಕಿರುಬೆರಳು, ಇಲ್ಲೊಂದು ಡಾರ್ಕ್ ಬ್ಲೂ ಹಾಕಕ್ಕೆ ಕೇಳಿದೆ, ಇಷ್ಟೇ.
ಬ್ಲೂ, ಡಾರ್ಕ್ ಬ್ಲೂ ಅದು. ಹ್ಞೂ ಹಾಂ ಹಾಂ ಹಾಗೆ. ಹಾಂ.
ಇದೊಂದು ಡಾರ್ಕ್ ಬ್ಲೂ, ಮತ್ತು ಎಡಗೈ ತಂಬು ಹೆಬ್ಬೆರಳಿಗೆ ಇಲ್ಲೊಂದು ಡಾರ್ಕ್ ಬ್ಲೂ.
ಓಕೆ ಓಕೆ. ಹಾಂ ಹಾಂ. ಫುಲ್ ರೌಂಡು.
ಹಾಂ, ಒಂದು ಎರಡು ವಾರ ಹಾಕ್ಕೊಂಡು ಬಾ ಅಂತ ಹೇಳ್ದೆ.
ಹಾಂ, ಓಕೆ. ಹ್ಞೂ
ಅವ್ನು ಎರಡು ವಾರ ಬಿಟ್ಟು ಫೋನ್ ಬರಲಿಲ್ಲ, ಫೋನ್ ಮಾಡ್ದೆ, ನಾನೇನು ಬರೋದಿಲ್ಲ ಬಸವರಾಜ್, ನಾರ್ಮಲ್ ಆಗಿದ್ದೀನಿ ಇವಾಗ ಅಂದೆ.
ಹ್ಞೂ ಅರೆ, ಅಂದರೆ ಸೊ ಎಡಗೈಗೆ.
ಬಲಗೈ ಉಗುರು ಕಿರುಬೆರಳಿಗೆ ಇಲ್ಲಿ ಡಾರ್ಕ್ ಬ್ಲೂ, ಇಲ್ಲೊಂದು ಡಾರ್ಕ್ ಬ್ಲೂ.
ಹಾಂ, ಓಕೆ. ಹ್ಞೂ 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 ಅಷ್ಟೇ.
ಅವ್ನು ಎರಡು ವಾರ ಆದ್ಮೇಲೆ ಫೋನ್ ಮಾಡ್ದೆ, ನಾನು ಆರಾಮಿದ್ದೀನಿ, ಏನೇನು ತೊಂದರೆ ಇದ್ದರೆ ಮತ್ತೆ ಬರ್ತೀನಿ, ಇಲ್ಲಾಂದ್ರೆ ನಾನೇನು ಆರಾಮಿದ್ದೀನಿ ಬ ಅಂತಂದೆ.
ಹಾಂ ಹಾಂ.
ಸೊ ಸೀದಾ ಕಾನ್ಫಿಡೆನ್ಸ್ ಅಂದರೆ ಜನಕ್ಕೆ ನಮ್ಮಂಥ ಹೀಲರ್ಸ್ನ ಡಾಕ್ಟರ್ಸ್ನ ನೋಡೋಕೆ ಇಷ್ಟ ಇಲ್ಲ ಅವ್ರಿಗೆ.
ಅಂದರೆ ಅದು ಅಷ್ಟು. ಹ್ಞೂ ಇಷ್ಟ ಇಲ್ಲ ಆದರೂ.
ಒಂದು ಸ್ವಲ್ಪ ಆರಾಮಾದ್ಮೇಲೆ ಫೋನ್ ಮಾಡಿ ಹೇಳ್ತಾನೆ, ನಿನ್ನ ಹತ್ರ ಬರಲ್ಲ ನಾನಂತ.
ಹ್ಞೂ ಬರ
ಬಟ್ ಯಾರಿಗೂ ಡಾಕ್ಟ್ರನ್ನೇ ಈ ಲ್ಯಾಬ್ರೇಟ್ರೀಸು ಟೆಸ್ಟ್ಗಳಿಗೆ ಇಷ್ಟ ಇಲ್ಲ, ಬಟ್ ಆದರೂ ಹೋಗ್ತಾ ಇದ್ದಾರೆ.
ಕರ್ ಹ್ಞೂ ಹ್ಞೂ
ಯಾಕೆ ಅಂತಂದರೆ
ಹೋಗ್ತಾ ಇದ್ದಾರೆ, ಕರ್ಸ್ಕೋತಾ ಇದ್ದಾರೆ ಕೆಲವರು.
ಬಟ್ ವಿಧಿ ಇಲ್ಲ.
ವಿಧಿ ಇಲ್ಲ.
ಯಾಕಾಗಿ ಇವ ನೋಡಿ, ಇದೆಲ್ಲ ಯಾಕೆ ಆಗ್ತಾ ಇದೆ ಅಂದರೆ, ಒಬ್ಬ ಕಾಮನ್ ಮ್ಯಾನ್, ಸಾಮಾನ್ಯ ಪ್ರಜೆಗೆ, ಒಬ್ಬ ರೈತನಿಗೆ, ಒಬ್ಬ ಕೂಲಿ ಕಾರ್ಮಿಕನಿಗೆ, ಅವನಿಗೆ ಫಸ್ಟು ಒಂದು ಸಾಮಾನ್ಯ ಜ್ಞಾನ ಬರಬೇಕು. ಏನು ಈ ಕಾಯಿಲೆ ಯಾಕೆ ಬರ್ತಾ ಇದೆ, ಅಲ್ಲಿ ತನಕನೂ ಅವನು ಸಂಪೂರ್ಣವಾಗಿ ಡಾಕ್ಟರ್ ಮೇಲೆ ಡಿಪೆಂಡ್ ಆಗಿರ್ತಾನೆ.
ಕರೆಕ್ಟ್. ಹೌದು, ಸಂಪೂರ್ಣ ನಂಬಿಕೆ ಡಾಕ್ಟರ್ ಮೇಲೇನೆ.
ಹಾಂ, ಇವಾಗ ನೋಡಿ ಸಿಂಪಲ್, ಇವಾಗ ಮೋಷನ್ ಹೋಗೋ ಜಾಗದಲ್ಲಿ ಆನಸಲ್ಲಿ ಸ್ಪಿಂಟರ್ ನರ್ವ್ಸ್ ಇರ್ತವೆ.
ಹ್ಮ್ ಹ್ಮ್
ಅಂದರೆ ನೀವು ಐಚ್ಛಿಕ ಅನೈಚ್ಛಿಕ ಸ್ನಾಯುಗಳು ಅಂತಾರಲ್ವಾ, ಐಚ್ಛಿಕ ಸ್ನಾಯುಗಳು, ಅದನ್ನು ನೀವು ಕ್ಲೋಸ್ ಮಾಡ್ಬೋದು, ಓಪನ್ ಮಾಡ್ಬೋದು.
ಓಕೆ. ಓಪನ್ ಮಾಡ್ಬೋದು. ಹ್ಮ್ hmm ಹೌದು ಹೌದು ಹೌದು.
This is sphincter nerves there ಅಲ್ವಾ? ಸೊ ಈ ಸ್ಪಿಂಟರ್ ಓಪನ್ ಆಗುತ್ತೆ, ಕ್ಲೋಸ್ ಆಗುತ್ತೆ.
ಮೋಷನ್ ಹೋಗ್ಬೇಕಾದ್ರೆ ಓಪನ್ ಆಗುತ್ತೆ, ಸೊ ಕ್ಲೋಸ್ ಆಗುತ್ತೆ.
ಬಟ್ ಕೆಲವ್ರಿಗೆ ಏನಾಗುತ್ತೆ, ತುಂಬ ಜನ ಕಾನ್ಸ್ಟಿಪೇಷನ್ ಇದ್ದಾಗ ಅದು ಒತ್ತಡ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒತ್ತಡ ಆದಾಗ ಅಲ್ಲಿರೋ ಬ್ಲಡ್ ವೇನ್ಸ್ ರಪ್ಚರ್ ಆಗುತ್ತೆ.
ಓಕೆ
ರಕ್ತನಾಳಗಳು ಹರಿದೋದಾಗ ಅದು ಪೈಲ್ ಥರ ಆಚೆ ಬರುತ್ತೆ
ಓಕೆ ಓಕೆ. ತುಂಬ ಒತ್ತಡ ಬಿದ್ದಾಗ ಅಲ್ಲಿ.
ಒತ್ತಡ ಬಿದ್ದಾಗ.
ಹಾಂ.
ಇನ್ನು ಕೆಲವರಿಗೆ ರಕ್ತ ಏನು ಬರಲ್ಲ, ರಕ್ತನೇ ಬಂದಿರಲ್ಲ, ಡ್ರೈ ಪೈಲ್ಸ್ ಅಂತ ಕರೀತಾರೆ.
ಹ್ಮ್ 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 ಹ್ಮ್
ಆದ್ರೂ ಅದು ಆಚೆ ಬಂದಿರುತ್ತೆ ಪೈಲ್.
ಓಕೆ.
ಯಾಕಾಗಿ ಬಂತು? ಇದನ್ನ ಡಾಕ್ಟ್ರು ಪೇಷಂಟ್ಗೆ ಹೇಳಲ್ಲ.
ಹಾಂ, ಹೌದು ಹೌದು. ಯಾಕೆ ಬಂತು ಅಂತಲೂ ಹೇಳಲ್ಲ.
ಎಲ್ರೂ ಅಷ್ಟೇ, ಪ್ರತಿಯೊಬ್ಬರು ಏನಾಗಿದೆ ಅನ್ನೋದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ.
ಇದಕ್ಕೆ ಹಾಂ ಕೊಡ್ತಾರೆ. ಹಾಂ ಹಾಂ
ಬಟ್ ನಾನು ಏನಂದರೆ, ಅದು ಡಾಕ್ಟರ್ ಇರ್ಬೋದು, ಹೀಲರ್ಸ್ ಇರ್ಬೋದು, ಯೋಗ ಥೆರಪಿಸ್ಟ್ ಇರ್ಬೋದು, ನೀವು ಯಾರಿಗೆ ಟ್ರೀಟ್ಮೆಂಟ್ ಕೊಟ್ರು ಏನಾಗಿದೆ ಅಂತ ಟ್ರೀಟ್ಮೆಂಟ್ ಕೊಡ್ತೀರಲ್ವಾ, ಆ ಪೇಷಂಟಿಗೆ ನಾವು ಹೇಳ್ಬೇಕು ಇದು ಯಾಕಾಗಿದೆ, ಯಾಕಾಗಿ ಬಂದಿದೆ, ಹ್ಞೂ ಅದು ಹೇಳ್ಬೇಕು.
ಹ್ಞೂ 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 ಕರೆಕ್ಟ್. ಯಾಕೆ ಬಂತು ಅಂತ. ಕರೆಕ್ಟು, ನೀವು ಹೇಳಿ ಸತ್ಯ. ಅದು ಬಂದಾಗ ಒಂದು ಟ್ಯಾಬ್ಲೆಟ್ ಕೊಟ್ಟು ಕಳಿಸ್ಬಿಡ್ತಾರೆ, ಅದೇನೋ ಒಂದು ಆಪರೇಷನ್ ಮಾಡಿ ಕಳಿಸ್ಬಿಡ್ತಾರೆ.
ಹಾಂ,
ಆದರೆ ಯಾಕೆ ಬಂತು ಅಂತ ಹೇಳಲ್ಲ,
ಅದನ್ನ ಹೇಳಿದ್ರೆ ಅವ್ನು ಮತ್ತೆ ವಾಪಸ್ ಬರಲ್ಲ ನಮ್ಮ ಹತ್ರ, ಬರಬಾರ್ದು ಅವನು.
ವಾಪಸ್ ಬರಲ್ಲ. ಅದು ಪ್ರಿಕಾಕ್ಷನ್ ಏನು ತಗೋಬೇಕು ಅಂತಲೂ ಹೇಳಲ್ಲ.
ನಾನು ದಿನ ಇನ್ನೂರೈವತ್ತು ಇನ್ನೂರು ಪೇಷಂಟ್ ನೋಡ್ತೀನಿ.
ಹ್ಞೂ
ನನ್ನ ಮೋಟೋ ಒಂದೇ, ನಮ್ಮ ಹತ್ರ ಬಂದರೂ ವಾಪಸ್ ಬರಬಾರ್ದು.
ವಾಪಸ್ ಬರಬಾರ್ದು.
ವಾಪಸ್ ಬರಬಾರ್ದು ಅಂತಲೇ ಇವತ್ತು ಬಸವ ಆಕ್ಯೂ ಅಕಾಡೆಮಿನಲ್ಲಿ ಹೆಚ್ಚು ಕಡಿಮೆ ಒಂದು ಮೂರು ಸಾವಿರ ವೀಡಿಯೋಸ್ ಇದೆ. ನೀವು ಯಾವುದೇ ಕಾಯಿಲೆಗೆ ನೀವು ಜಸ್ಟ್ ಟೈಪ್ ಮಾಡಿ Basava Acu Academy piles, Basava Acu Academy back pain, Basava Acu Academy chest pain, ನಿಮ್ಗೆ ಆ ವಿಡಿಯೋ ಬರುತ್ತೆ.
ಹ್ಞೂ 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 ಹ್ಞೂ
ಅಲ್ಲಿ ನಾವು ಮೂಲ ಕಾರಣ ಹೇಳಿರ್ತೀವಿ. ಇವಾಗ ಡಾಕ್ಟ್ರ್ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ಅಲ್ಲಿ ಪೈಲ್ಸ್ ಆಗಿದೆ, ಪಿಸ್ಟುಲ್ ಆಗಿದೆ, ಫಿಜರ್ ಆಗಿದೆ ಅಂದರೆ ಎಲ್ಲ ಅಲ್ಲೇ ಹೋಗಿ ಚೆಕ್ ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ ಕರೆಕ್ಟು.
ಸರ್ಜರಿ ಮಾಡ್ತೀವಿ, ಕ್ಷರಸೂತ್ರ ಮಾಡ್ತೀವಿ, ಇನ್ನೊಂದೇನೋ ಆಯಿಂಟ್ಮೆಂಟ್ ಕೊಡ್ತೀವಿ, ಇದು ಮಾಡ್ತೀವಿ, ಇದು ಒಂದು ಕ್ಯಾಮ್ರಾ ಹಾಕಿ ನೋಡ್ತೀವಿ.
ಓಕೆ. ಹ್ಞೂ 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 ಕರೆಕ್ಟ್.
ಇಲ್ಲೆಲ್ಲ ನೋಡ್ಬೇಕಾಗಿರೋದು
ಅದು ಹೀ
ಈ ಆನಸ್ನ, ಈ ಗುದದ್ವಾರನ ಕಂಟ್ರೋಲ್ ಮಾಡ್ತಕ್ಕಂಥ ಆರ್ಗನ್ಸ್ ಯಾವುದು, ಇದನ್ನ ನೋಡ್ಬೇಕು ನಾವು.
ಹ್ಞೂ ಕರೆಕ್ಟ್. ಯಾವುದು ಅದರ ಮೂಲ ಯಾವುದು, ಆ ಬುಡಕ್ಕೆ ಔಷಧಿ ಕೊಟ್ಬಿಡೋಣ ಅಂತ.
ಮೂಲ ಯಾವುದು ಅಂತ ನೋಡೋ ಹೊಸ ಬಿಡ್ತಾರೆ ಅವರು.
ಓಕೆ, ಹಂಗೆ ಕೊಡಲ್ಲ.
ಇದು ರೂಟ್ ಕಾಸ್ ಎಲ್ಲಿರೋದು ಗೊತ್ತಾ?
ಹಾಂ,
ಎರಡು ಆರ್ಗನಲ್ಲಿ ಇರುತ್ತೆ.
ಓಕೆ.
ಒಂದು ಗುಲ್ಮ ಇಲ್ಲಿ ಬರುತ್ತೆ, ಇಂಗ್ಲೀಷಲ್ಲಿ ಸ್ಪ್ಲೀನ್ ಅಂತ ಕರೀತಾರೆ.
ಹ್ಞೂ ಓಕೆ. ಹಾಂ, ಸ್ಪ್ಲೀನ್. ಹ್ಞೂ
ಎರಡನೇದು ಕಿಡ್ನಿ, ಮೂತ್ರಪಿಂಡಗಳು.
ಹ್ಞೂ
ಸ್ಪ್ಲೀನ್ ಯಾವ ಒಂದು ತತ್ವಕ್ಕೆ ಸಂಬಂಧಪಟ್ಟಿರೋದು ಅಂತಂದರೆ ಸ್ಪ್ಲೀನು ಪೃಥ್ವಿ ತತ್ವ, ಭೂತತ್ವ.
ಹ್ಞೂ ಹ್ಞೂ ಓಕೆ. ಹ್ಞೂ
ಈ ಭೂತತ್ವದ ಗುಣ ಏನಪ್ಪ ಅಂದರೆ ಹಿಡಿದಿಟ್ಕೊಳೋದು.
ಹ್ಞೂ
ನೀವು ಭೂಮಿಗೆ ಏನಾದರೂ ಕೊಡಿ, ಏನು ಮಾಡುತ್ತೆ ಅದು?
ಹ್ಞೂ ಎಲ್ಲ ತಗೊಳುತ್ತೆ, ಎಷ್ಟೇ ಭಾರ ಇದ್ರೂ ಇಟ್ಕೊಳ್ಳುತ್ತೆ.
ಹಿಡಿದಿಟ್ಕೊಳ್ಳುತ್ತೆ ಇಟ್ಕೊಳ್ಳುತ್ತೆ.
ಹಾಂ.
ಅದೇ ಥರ ನಮ್ಮ ದೇಹದಲ್ಲಿ ಎಲ್ಲವುದು ಇನ್ ಪೊಸಿಷನ್ನಲ್ಲಿದೆ ಅಂದರೆ ನನ್ನ ಪೃಥ್ವಿ ಚೆನ್ನಾಗಿದೆ ಅಂತ
ಹ್ಞೂ ಹ್ಞೂ ಓಕೆ, ಎಲ್ಲ ಹಿಡ್ದು ಇಟ್ಕೊಂಡಿದ್ದೀವಿ. ಸ್ಟ್ರೆಂತ್.
ಹಿಡಿದಿಟ್ಕೊಂಡಿದ್ದೀನಿ ನಾನು.
ಹ್ಞೂ
ಕೆಲವ್ರಿಗೆ ಏನಾಗಿರುತ್ತೆ, ಇಲ್ಲಿ ಗದ್ದ ಜೋತ್ ಬೀಳುತ್ತೆ, ಕೆನ್ನೆ ಜೋತ್ ಬೀಳುತ್ತೆ.
ಹ್ಮ್ ಹ್ಮ್ ಹ್ಮ್
ಓಕೆ, ಕೆಲವರಿಗೆ ಹೊಟ್ಟೆ ಮುಂದೆ ಬರುತ್ತೆ, ಕೆಲವರಿಗೆ ಇಲ್ಲಿ ಹರ್ನಿಯಾ ಆಗುತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಓಕೆ, ಸೊ ಈ ಥರ ಈ ಸ್ನಾಯುಗಳು ಜೋತು ಬೀಳೋದು ಯಾವಾಗ ಅಂದರೆ ನಿಮ್ಮ ಪೃಥ್ವಿ ತತ್ವ ವೀಕ್ ಆದಾಗ,
ಕರೆಕ್ಟ್.
ಅಂದರೆ ನಿಮ್ಮ ಸ್ಪ್ಲೀನ್ ವೀಕ್ ಆದಾಗ.
ಹ್ಮ್ ಹ್ಮ್
ಈವನ್ ಮೋಷನ್ಗೆ ಹೋಗೋ ಜಾಗದಲ್ಲಿ ಪೈಲ್ಸ್ ಆಚೆ ಬಂದಿದೆ, ಅಲ್ಲಿರೋ ಸ್ನಾಯುಗಳು ಜೋತು ಬಿದ್ದಿದೆ ಅಂದರೆ ಅದಕ್ಕೆ ಅರ್ಥ ಪೃಥ್ವಿ ತತ್ವ ಕಡಿಮೆ
ಹ್ಮ್
ಆಗ್ತಿಲ್ಲ.
ಇದೆ.
ಓಕೆ ಓಕೆ
ನಾರ್ಮಲಿ ಲೇಡೀಸ್ಗೆ ಆಗುತ್ತೆ,
ಪೃಥ್ವಿ ವೀಕ್ ಆಗಿದೆ
ಪೃಥ್ವಿ ವೀಕ್ ಆಗಿದೆ,
ಡೆಲಿವರಿ ಆದಮೇಲೆ ಪೈಲ್ಸ್ ಆಗುತ್ತೆ.
ಅಷ್ಟೇ.
ಅದನ್ನ ಸ್ಟ್ರೆಂಥನ್ ಮಾಡ್ಕೋಬೇಕು.
ಹಿಡಿದು ಯಾಕೆ ಅಂದರೆ ಒಂಬತ್ತು ತಿಂಗಳು ಮಗುನ ಹೋಲ್ಡ್ ಮಾಡಿರ್ತಾರೆ ಬಾಡಿ.
ಹ್ಮ್ ಹ್ಮ್
ಆ ಹೋಲ್ಡ್ ಮಾಡಿ ಮಾಡಿ ನಿಮ್ಮ ಸ್ಪ್ಲೀನ್ ಸ್ವಲ್ಪ ವೀಕ್ ಆಗಿರುತ್ತೆ.
ಹ್ಮ್ ಕರೆಕ್ಟ್.
ಓಕೆ, ಆ ಸ್ಪ್ಲೀನ್ನ ಸ್ಟ್ರೆಂಥನ್ ಮಾಡಬೇಡಿ, ಪೃಥ್ವಿ ತತ್ವನ ಸ್ಟ್ರೆಂಥನ್ ಮಾಡಿಬಿಡಿ.
ಹ್ಮ್ ಹ್ಮ್
ಪೈಲ್ಸು ಫಿಷರ್ ಎರಡೂ ಇರಲ್ಲ, ಎರಡು.
ಎರಡು ಇರಲ್ಲ.
Not only piles Fisher, ನಿಮ್ಗೇನಾದ್ರು ಗದ್ದ ಚಿನ್ನ ಡಬಲ್ ಚಿನ್ನ ಆಗಿದ್ರೆ ಅದು ಹೋಗ್ಬಿಡುತ್ತೆ.
ಹ್ಮ್ ಕರೆಕ್ಟ್. ಹ್ಮ್ ಸ್ವಲ್ಪ ಎಲ್ಲ ದಪ್ಪ ಬಂದಿರುತ್ತೆ. ಹಾಂ ಹ್ಮ್
ಅರ್ನಿಯ ಆಗಿದ್ರೆ, ಅಂಬ್ಲಿಕಲ್ ಅರ್ನಿಯ ಆಗಿದ್ರೆ ಕ್ಲಿಯರ್ ಆಗಿಬಿಡುತ್ತೆ. ಇವನ್ ಆ್ಯಸಿಡ್ ರಿಫ್ಲೆಕ್ಸ್ ಆಗ್ತಿದ್ರೆ ಸ್ಟಾಪ್ ಆಗುತ್ತೆ,
ಎಸ್ ವೀಕ್ಷಕರೇ, ಹಾಗಾದರೆ ಪೈಲ್ಸು ಕೂಡ ಕಲರ್ ಥೆರಪಿನಲ್ಲಿ ಅಂದರೆ ಬಣ್ಣ ಚಿಕಿತ್ಸೆಯಲ್ಲಿ ಸಂಪೂರ್ಣ ವಾಸಿ ಆಗುತ್ತೆ.
ಸಂಪೂರ್ಣವಾಗಿ ವಾಸಿ ಆಗುತ್ತೆ. Not only piles, even fissure.
ಮತ್ತೆ ಅವರು ಬರಲ್ಲ ನಿಮ್ಮ ಹತ್ರ, ಬರಬಾರ್ದು ಅಂತಲೇ ಮಾಡ್ತಿರೋದು,
ಅವ್ರಿಗೂ ನಮ್ಮ ಹತ್ರ ಬರಬಾರ್ದು, ಕಾಯಿಲೆನೂ ಅವ್ರ ಹತ್ರ ಬರಬಾರ್ದು.
ಬರಬಾರ್ದು. ಸೊ ಅವರು ನಮ್ಮ ಹತ್ರ ಬರಬಾರ್ದು, ಕಾಲೇನೂ ಕೂಡ ಅವ್ರ ಹತ್ರ ಬರಬಾರ್ದು ಅಂದರೆ ಬಣ್ಣ ಚಿಕಿತ್ಸೆಯಲ್ಲಿ ಅದ್ಭುತವಾದ ಚಿಕಿತ್ಸೆ. ಈ ಬಣ್ಣಗಳಲ್ಲಿದೆ ಮಹತ್ವ, ಇದರಲ್ಲಿದೆ ಆ ತಾಕತ್ತು.
ನೋಡಿ, ಇನ್ನೊಂದೇ ಕಲರ್ ಕೊಡ್ತೀನಿ ನೋಡಿ, ಯೆಲ್ಲೋ ಕಲರ್.
ಎಸ್ ಹಾಂ ಹಾಂ
ಇದು ಪೈಲ್ಸ್ನ ಶ್ರಿಂಕ್ ಮಾಡುತ್ತೆ. Dark blue ಡಾರ್ಕ್ ಬ್ಲೂ ಏನು ಮಾಡುತ್ತೆ ಅಂದರೆ ಆಕಾಶ ತತ್ವನ ಕಡಿಮೆ ಮಾಡುತ್ತೆ.
ಹ್ಞೂ
ಅಂದರೆ ಆಕಾಶ ಅಂದರೆ ಏನು, ಹರಡ್ಕೊಂಡಿರೋದು.
ಓಕೆ
ಪೈಲ್ಸ್ ಹಿಂಗೆ ಓಪನ್ ಆಗಿಬಿಟ್ಟಿರುತ್ತೆ, ಅದನ್ನು ಕ್ಲೋಸ್ ಮಾಡೋದು, ಹಾಂ ಆ ಕ್ಲೋಸ್ ಮಾಡೋದು ಡಾರ್ಕ್ ಬ್ಲೂ.
ಹ್ಞೂ ಹ್ಞೂ ಕರೆಕ್ಟ್. ಹೌದು ಹೌದು, ಒಂಥರ ಮೊಳೆ ಮೊಳೆ ಥರ ಇಷ್ಟಿಷ್ಟು ಉದ್ದ ಬಂದ್ಬಿಡುತ್ತೆ. ಹಾಂ ಓಕೆ, ಅದು ಕ್ಲೋಸ್ ಮಾಡಿ ಡಾಕ್ಟ್ರು. ಓಕೆ ಹಾಂ
ಡಾರ್ಕ್ ಬ್ಲೂ ಇಲ್ಲಿ ಡಾರ್ಕ್ ಬ್ಲೂ ಆಗದೆ ಮೋಷನ್ ಫ್ರೀ ಆಗುತ್ತೆ.
ಹಾಂ
ಬಟ್ ಆ ಮಸಲ್ ಸ್ಟ್ರೆಂಥನ್ ಆಗಿರಲ್ಲ. ಮತ್ತೆ ಮೂರು ತಿಂಗಳಾದ್ಮೇಲೆ ಆರು ತಿಂಗಳಾದ್ಮೇಲೆ ಮತ್ತೆ ಬರ್ಬೋದು.
ಹ್ಞೂ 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 ಮತ್ತೆ ಬಂತು. ಹಾಂ
ಮತ್ತೆ ಬರಬಾರ್ದು ಅಂದ್ರೆ ಮಸಲ್ ಸ್ಟ್ರೆಂಥನ್ ಆಗಬೇಕು.
ಹೌದು.
ಮಸಲ್ನ ಹಿಡಿದಿಟ್ಕೊಳೋ ಆರ್ಗನ್ ಯಾವುದು ಅಂದರೆ ಪೃಥ್ವಿ ತತ್ವ, ಅಂದರೆ ಸ್ಪ್ಲೀನ್.
ಹ್ಞೂ ಹ್ಞೂ
ನಮ್ಮ ದೇಹದಲ್ಲಿ ಸ್ಪ್ಲೀನ್ ಎಲ್ಲಿ ಬರುತ್ತೆ ಅಂದರೆ ಇಲ್ಲಿ ಬರುತ್ತೆ.
ಹ್ಞೂ ಇಲ್ಲಿ ಇಲ್ಲಿ ಹಾಂ
ಇದು ಸ್ಪ್ಲೀನ್ ಇಲ್ಲಿ. ಸೊ ನೋಡಿ, ದೇಹ ಇದು ತಲೆ ಭಾಗ, ಓಕೆನಾ?
ಹೌದು. ಹ್ಞೂ
ಇದು ಎದೆ ಭಾಗ,
ಹ್ಞೂ ಓಕೆ, ಇದು ತಲೆಯ ಭಾಗ, ಇದು ಎದೆ ಭಾಗ.
ಓಕೆ, ತಲೆಯ ಭಾಗ, ಎದೆ ಭಾಗ, ಇದು ಹೊಟ್ಟೆ, ಇದು ಲಿವರು, ಇದು ಕರಳುಗಳು.
ಹ್ಞೂ ಹ್ಞೂ
ಇವೆರಡು ದೊಡ್ಡ ಇದೆ ನೋಡಿ, ಬೆರಳುಗಳು ಕಾಣಿಸ್ತಿದೆನಾ?
ಹೌದು. ಹ್ಞೂ ಕಾ ಕಾಲುಗಳು.
ಇವೆರಡು ಇವೆರಡು ಕಾಲುಗಳು, ಇವೆರಡು ಕೈಗಳು.
ಹ್ಞೂ ಹ್ಞೂ
ಇದು ದೇಹದ ಮುಂಭಾಗ, ಇದು ದೇಹದ ಹಿಂಭಾಗ.
ಹ್ಞೂ
ಇದು ಇನ್ ಸರ್ಫೇಸ್, ಇದು ಯಾಂಗ್ ಸರ್ಫೇಸ್ ಅಂತೀವಿ.
ಹ್ಞೂ ಹೌದು.
ಸೊ ಇವಾಗ ಇದು ಎದೆ ಭಾಗ, ಎದೆ ಕೆಳಗಡೆ ಇಲ್ಲಿ ಸ್ಪ್ಲೀನ್ ಇರೋದು ಅಲ್ವಾ?
ಹ್ಞೂ ಓಕೆ ಓಕೆ, ಈ ಹೆಬ್ಬೆಟ್ಟಿಂದ ಕೆಳಗಡೆ ಬಂದರೆ ಹೀಗೆ ನಿಂತ್ಕೊಂಡ್ರೆ.
ನೋಡಿ, ಇದು ಎದೆ ಕೆಳಗಡೆ ಇಲ್ಲಿ ಈ ಭಾಗದಲ್ಲಿ ಸ್ಪ್ಲೀನ್ ಬರುತ್ತೆ.
ಹಾಂ ಓಕೆ. ಹಾಂ
ಈ ಯೆಲ್ಲೋ ಕಲರ್ ಆಗ್ಬೇಕು ಅದಕ್ಕೆ.
ಹ್ಞೂ ಹ್ಞೂ
ಭೂಮಿದು ಕಲರ್ ಯಾವುದಪ್ಪ ಅಂದರೆ ಎಲ್ಲೋ.
ಎಲ್ಲೋ.
ಹ್ಞೂ ಯಾಕೆ ಅಂದರೆ ನೀವು ನೋಡಿ, ಯಾವುದೇ ಭೂಮಿಗೆ ವಾಪಸ್ ಹೋಗ್ಬೇಕಂದ್ರೆ ಎಲ್ಲೋ ಕಲರ್ ಆಗುತ್ತೆ.
ಹ್ಞೂ ಹ್ಞೂ
ಎಲೆ ಇರ್ಬೋದು, ಹಣ್ಣಿರ್ಬೋದು, ಪ್ರತಿಯೊಂದು ಎಲ್ಲೋ ಆಗುತ್ತೆ ಭೂಮಿಗೆ ಹೋಗ್ಬೇಕಂದ್ರೆ.
ಕರೆಕ್ಟ್, ಹೌದೌದು, ಕರೆಕ್ಟ್. ಎಲ್ಲ ಆದಮೇಲೆ ಉದುರೋಗೋದು ಕೆಳಗಡೆ.
ಹ್ಞೂ ನೀನು ಕೆಳಗೆ ಹೋಗ್ಬಿಡೋದು ಎಲ್ಲ ಆದ್ರೇನೆ.
ಹಾಂ,
ಯಾರು ಸಾಯೋದಕ್ಕಿಂತ ಮುಂಚೆ ಕಣ್ಣು ಎಲ್ಲೋ ಇಶ್ ಇರುತ್ತೆ, ಹಳದೆ ಆಗ್ಬಿಡಿರಿ.
ಓಕೆ ಓಕೆ, ಹಳದಿ ಆಗ್ಬಿಟ್ಟಿದ್ದಕ್ಕೆ ನಾವು ಹೋಗ್ತಾರೆ, ತಗೋತಾರೆ ಅಂತ ಸಿಂಪ್ಟಮ್ಸ್ ಬಂತು ಅಂತ.
ಹಳದೆ ಆಗಿದ್ದಾರೆ ಅಂದ್ರೆ ಅವರು ಹದಿನೈದು ದಿವಸ ತಿಂಗಳೊಳಗೆ ಹಂಡ್ರೆಡ್ ಪರ್ಸೆಂಟ್ ಟಿಕೆಟ್ ತಗೋತಾರೆ, ಬಂತು ಅಂತ.
ಓಕೆ,
ಇವನ್ ಈ ಎಲೆಗಳು ಅಷ್ಟೇ, ಎಲ್ಲ ಆಗಿದೆ ಅಂದ್ರೆ ಇನ್ನು ಎದೆ ಬೀಳುತ್ತೆ ಅಂತ.
ಎಸ್, ಹೌದು, ಗೊತ್ತಾಗ್ಬಿಡುತ್ತೆ.
ಹಾಂ, ಅಂದರೆ ಪೃಥ್ವಿ ಅದು.
ಹ್ಞೂ
ನಿನ್ನ ದೇಹದಲ್ಲಿ ಪೃಥ್ವಿ ವೀಕ್ ಆಗಿದೆ ಅಂತಂದರೆ you can give yellow.
ಹ್ಞೂ ಹ್ಞೂ
ಹೇಗೆ ಅಂದರೆ ನೋಡಿ, ಈ ಸ್ಪ್ಲೀನಿಗೆ ಎಲ್ಲೋ ಕೊಡಿ.
ಹ್ಞೂ
ಈ ಎಲ್ಲೋ ಕೊಟ್ಟು ಅದಾದಮೇಲೆ ಈ ಎಲ್ಲೋ ಸುತ್ತ ಸ್ಕೈ ಬ್ಲೂ ಹಾಕಿ.
Okay, sky blue.
ಹಾಂ, ಸ್ಕೈ ಬ್ಲೂ ಯಾಕೆ ಕೊಡ್ತಾ ಇದ್ದೀನಿ ಅಂದರೆ ಇದು ಸರ್ಕ್ಯುಲೇಷನ್ ಮಾಡುತ್ತೆ.
ಹ್ಞೂ
ಯಾವುದೇ ಒಂದು ಆರ್ಗನ್ ಸ್ಟ್ರೆಂಥನ್ ಆಗಬೇಕು ಅಂತಂದರೆ, ಇವಾಗ ನೀನು ಸ್ಟ್ರಾಂಗ್ ಆಗ್ಬೇಕಂದ್ರೆ ಏನು, ಊಟ ತಿಂತೀಯ.
ಹ್ಞೂ ಹ್ಞೂ
ಅದೇ ಥರ ಒಂದು ಆರ್ಗನ್ ಸ್ಟ್ರೆಂಥನ್ ಆಗ್ಬೇಕಂದ್ರೆ ಅದಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಬೇಕು.
ಹ್ಞೂ
ಯಾಕಂದ್ರೆ ಬ್ಲಡ್ಡಲ್ಲೇ ಗ್ಲೂಕೋಸು, ನ್ಯೂಟ್ರಿಯನ್ಸು, ಈವನ್ ವಿಟಮಿನ್ಸು, ನೀವು ಉಸಿರಾಡಿರೋ ಆಕ್ಸಿಜನ್ ಎಲ್ಲ ಬ್ಲಡ್ಡಲ್ಲಿರುತ್ತೆ.
ಬೇಕು ಬೇಕು. ಹ್ಞೂ ಹ್ಞೂ ಹ್ಞೂ
ಸೊ ಈ ಸ್ಕೈ ಬ್ಲೂ ಒಂದು ಅದ್ಭುತ ಕಲರ್. ಹೇಗೆ ಗೊತ್ತಾ, ಇದೆಲ್ಲ ಹಾಕ್ತಿರೋ ಆ ಆರ್ಗನ್ಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ.
ಹ್ಞೂ ಓ ಹಾಂ ಹಾಂ
ಈ ಸ್ಪ್ಲೀನಿಗೆ ನಾನು ಸ್ಟ್ರೆಂಥನ್ ಮಾಡಬೇಕು, ಆ ಸ್ಪ್ಲೀನಿಗೆ ಬ್ಲಡ್ ಸರ್ಕ್ಯುಲೇಷನ್ ಮಾಡೋದಕ್ಕೆ ಸ್ಕೈ ಬ್ಲೂ ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲೋ ಸ್ಟ್ರೆಂತ್ ಮಾಡೋದಕ್ಕೆ, ಸ್ಕೈ ಬ್ಲೂ ಬ್ಲಡ್ ಸರ್ಕ್ಯುಲೇಷನ್ಗೆ. ಇದನ್ನು ನೀವು ಒಂದು ವಾರ ಹಾಕಿದ್ರೆ ಅಂದರೆ ನಿಮ್ಮ digestion super, muscle super, muscle tone ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಇವಾಗ ನೋಡಿ, ನಿಮ್ಮ ಮಸಲ್ಸು ನನ್ನ ಮಸಲ್ಸು ಜಸ್ಟ್ ಹಿಂಗೆ ತೋರಿಸಿ, ಈ ಟೋನ್ ಬರ್ಬೇಕಿದು ಹೆಂಗೆ ಈ
ಹ್ಞೂ ಹ್ಞೂ ಹಿಂಗೆ ನಮ್ಮದು ಜಿಮ್ ಮಾಡಿರೋದು ಸರ್, ನಿಮ್ಮದು ನ್ಯಾಚುರಲ್ ಬಂದಿದೆ.
ಈ ಈ ಟೋನ್, ಹಾಂ, ಇಲ್ಲಿ ಟೋನ್ ಬರಬೇಕು, ಮೆತ್ತ ಮೆತ್ತಗಿರಬಾರ್ದು, ಸ್ಟಿಫ್ ಆಗಿರಬಾರ್ದು.
ಡಬ್ಬಲ್ಸ್ ಎತ್ತಿ ಎತ್ತಿ ಹಿಂಗೆ ಆಗ್ಬಿಟ್ಟಿದೆ. ಹಾಂ ಹಾಂ
ಓಕೆ, ಈ ಟೋನ್ ಬೇಕು ಅಂದರೆ ಸ್ಪ್ಲೀನ್
ಹ್ಞೂ ಸ್ಪ್ಲಿನ್.
ಮಸಲ್ ಟೋನ್ ಕೊಡುತ್ತೆ ನಿಮಗೆ.
ಓಕೆ.
ಸ್ಪ್ಲೀನ್ ಅಂದರೆ ತಿನ್ ಮಸಲ್ಸು, ಫ್ಯಾಟ್ ಅಕ್ಯುಮುಲೇಷನ್ ಆಗಲ್ಲ.
ಹ್ಞೂ ಹ್ಞೂ
ಓಕೆ, ಮತ್ತೆ ಸ್ಕಿನ್ ಒಣಗೋಗಿ ಸ್ಟಿಫು ಆಗಲ್ಲ, ಒಂದು ಸ್ಮೂತಾಗಿ ಲೀನಾಗಿರುತ್ತೆ.
ಹ್ಞೂ ಇರುತ್ತೆ.
This is ಒಂದು ಕಲರ್.
ಸೊ ಅಂದರೆ ಸ್ಕೈ ಬ್ಲೂ ಇಲ್ಲಿ ಯೆಲ್ಲೋ ಕಲರ್ ಮಾಡಿಬಿಟ್ಟು ಅದು ಸುತ್ತ ಒಂದು ಸ್ಕೈ ಬ್ಲೂ ಹಾಕಿದ್ರೆ ಸೊ ಬ್ಲಡ್ ಸರ್ಕ್ಯುಲೇಷನ್ ಜೊತೆಗೆ ಆ ಪೈಲ್ಸು ಕೂಡ ಹಂಗೆ ಕಿತ್ಕೊಂಡು ಹೋಗ್ಬಿಡುತ್ತೆ.
ಯೆಲ್ಲೋ ಪೈಲ್ಸು, ಫಿಜರು ಮತ್ತು ಅರ್ನಿಯಾ.
ಹಾಂ, ಹರ್ನಿಯಾ ಇದನ್ನ ನೆನ್ಪಿಟ್ಕೊಳ್ಳಿ, ಓಕೆನಾ?
ನೋಡಿ, ನಾನು ಒಂದು ಆರ್ಗನಿಕ್ ಟ್ರೀಟ್ ಮಾಡಿ ಹತ್ತು ಕಾಯಿಲೆಗೆ ವಾಸಿ ಮಾಡ್ತೀನಿ.
ಹ್ಞೂ ಹ್ಞೂ ಹೌದು, ಈಗ ಅದಷ್ಟೇ ಹೇಳ್ಬಿಟ್ರೆ ನೀವು.
ಹತ್ತು ಕಾಯಿಲೆ. ಇವಾಗ ಇನ್ನೂ ಸುಮಾರು ಕಾಯಿಲೆ, ಫಾರ್ ಎಕ್ಸಾಂಪಲ್ ನಿಮಗೆ ಯಾರಿಗಾದರೂ ಊಟ ಮಾಡೋ ತಡ ಮೋಷನ್ಗೆ ಹೋಗ್ತೀರ ಅನ್ಕೊಳ್ಳಿ.
ಹ್ಞೂ
ಯಾಕೆ ಹೋಗ್ತೀರಾ? ನಿಮ್ಮ ಪೃಥ್ವಿ ವೀಕ್ ಆಗಿದೆ.
ಹ್ಞೂ
ಊಟ ಮಾಡೋ ತಡ ಮೋಷನ್ಗೆ ಯಾಕೆ ಹೋಗ್ತಾರೆ ಅಂದ್ರೆ ಸ್ಟಮಕ್ ಹಿಡ್ದಿಟ್ಕೊಳಕ್ ಆಗ್ತಿಲ್ಲ.
ಹ್ಞೂ
ಸ್ಟಮಕ್ ಸ್ಟ್ರಾಂಗ್ ಇದ್ರೆ ಆಹಾರನ ಹಿಡ್ದಿಟ್ಕೊಳ್ಳುತ್ತೆ. ಯಾವ ಸ್ಟಮಕ್ ವೀಕ್ ಆಯ್ತು ಅದು ಹಿಡ್ದಿಟ್ಕೊಳಕ್ ಆಗಲ್ಲ.
ಹ್ಞೂ ಹ್ಞೂ
ಊಟ ಮಾಡೋ ತಡ ಮೋಷನ್ಗೆ ಹೋಗ್ತಾರೆ.
ಕರೆಕ್ಟ್.
ಹೋಗ್ತಾ ಇದ್ದೀರಾ?
ಹ್ಞೂ
ಇದೊಂದೇ ಕಲರ್, ಎಲ್ಲ ಸ್ಕೈ ಬ್ಲೂ ಹಾಕಿ ಮೂರು ನಾಲ್ಕು ಐದು ದಿವಸ ನೀವು ಊಟ ಮಾಡೋ ಮೋಷನ್ಗೆ ಹೋಗೋ ಸ್ಟಾಪ್ ಆಗುತ್ತೆ.
ಹ್ಞೂ
ಸ್ಟಾಪ್ ಆಗಿದೆ ಅಂದ್ರೆ ನಿಮ್ಮ ಡೈಜೆಷನ್ ಚೆನ್ನಾಗಾಗಿದೆ ಅಂತ.
ಚೆನ್ನಾಗಾಗಿದೆ ಅಂತ. ಸೊ ಹಿಡಿದಿಟ್ಕೊಳ್ಳೋಂಥ ಶಕ್ತಿ ನಿಮ್ಮ ಹೊಟ್ಟೆಗೆ ಬಂದಿದೆ, ಕಂಟಿನ್ಯೂ ಮಾಡ್ಕೊಂಡು ಹೋಗಿ.
ಸೂಪರ್. ನಿಮ್ಗೆ ಯಾವ ಕ ಡೈಜ ಜೀರ್ಣಾಂಗ ಸಂಬಂಧಿಸಿದ ಯಾವ ಕಾಯಿಲೆ ಬರಲ್ಲ.
ಹೆಂಗೆ ಕರೆಕ್ಟ್. ಏನಾದ್ರೆ ಅದು ಮೋಷನ್ ಹೋಗ್ತಿಲ್ಲ ಅಂತ ಕೆಲವು ಟ್ಯಾಬ್ಲೆಟ್ ತೊಗೊಳಕ್ಕೆ ಶುರು ಮಾಡ್ಬಿಡ್ತಾರೆ.
ಹ್ಞೂ
ಸೊ ಕೆಲವೊಂದ್ಸಲ ಅದು ಸ್ಟಾಪ್ ಆಗೋಕ್ಕೂ ಟ್ಯಾಬ್ಲೆಟ್ ಇದೆ, ಆದರೆ ಇಲ್ಲಿ start ಆಗೋಕ್ಕೂ ಸ್ಟಾಪ್ ಆಗೋಕ್ಕೂ ಬಣ್ಣಗಳಿವೆ.
that's ಇಲ್ಲ, ನಾವೇನು ಮಾಡ್ತೀವಿ ಅಂದರೆ ಇಲ್ಲಿ ಎಲ್ರೂ ನನ್ನ ದೇಹ ತನ್ನದೇ ಆದ ಭಾಷೆನಲ್ಲಿ ಮಾತಾಡುತ್ತೆ, ಬಟ್ ಅದನ್ನು ಅರ್ಥ ಮಾಡ್ಕೊಳತ್ತಡ.
ಹ್ಞೂ ಹ್ಞೂ
ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಮ ಮಗು ಊಟ ಮಾಡಿದ್ಮೇಲೆ ಮೋಷನ್ಗೆ ಹೋಗ್ತಿದೆ ಅಂದರೆ it's very careful, digestion weak ಆಗಿದೆ.
ಹ್ಞೂ ಎಸ್ ಹ್ಞೂ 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 ಹ್ಞೂ
ನೀವು ಅದನ್ನು ಗಮನ ಹರಿಸಿಲ್ಲ ಅಂದರೆ ಮುಂದೊಂದು ದಿವಸ ಅದು ಎಸಿಡಿಟಿ ಆಗ್ಬೋದು, ಇಲ್ಲ ಕೊಲೆಸ್ಟ್ರಾಲ್ ಆಗ್ಬೋದು, ಇನ್ನೊಂದು ಏನೇನೋ ಕಾಯಿಲೆ ಆಗ್ಬೋದು.
ಕರೆಕ್ಟು.
ಫಸ್ಟ್ ದೇಹದ ಭಾಷೆನ ಅರ್ಥ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಸೊ ಯಾರಿಗಾದರೂ ಏ ದೇಹದಲ್ಲಿ ಏನೇ ಹಿಡ್ದಿಟ್ಕೊಳಕ್ಕಾಗಿಲ್ಲ ಅಂದರೆ ಜಸ್ಟ್ ಎಲ್ಲೋ ಸ್ಕೈ ಬ್ಲೂ ಹಾಕಿ. ಅದು ಮೋಷನ್ ಹಿಡ್ದಿಟ್ಕೊಳಕ್ಕಾಗಿಲ್ಲ, ಇಲ್ಲಿ ಈವನ್ ಬ್ಲಡ್ ಬ್ಲೀಡ್ ಆಗ್ತಿತ್ತು ಅಂದ್ಕೊಳ್ಳಿ.
ಹ್ಞೂ ಓಕೆ ಹಾಂ
ಇವಾಗ ಅಲ್ಲಲ್ಲಿ ಬ್ಲೀಡಿಂಗ್ ಆಗ್ತಿದೆ, ಕಣ್ಣಲ್ಲಿ ಬ್ಲೀಡಿಂಗ್ ಆಗ್ತಿದೆ, ಇಲ್ಲ ಮೋಷನಲ್ಲಿ ಬ್ಲೀಡಿಂಗ್ ಆಗ್ತಿದೆ, ಇಲ್ಲ ಕರಳಲ್ಲಿ ಬ್ಲೀಡಿಂಗ್ ಆಗ್ತಿದೆ, ಎಲ್ಲೇ ಬ್ಲೀಡಿಂಗ್ ಆಗ್ತಿದೆ ಅಂದರೆ ಅದರ ಅರ್ಥ ಏನು?
ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಆಗ್ತಿರುತ್ತೆ. ಹಾಂ ಹ್ಞೂ ಹ್ಞೂ
ನಿನ್ನ ದೇಹ ಪೃಥ್ವಿ ತತ್ವ ವೀಕ್ ಆಗ್ಬಿಟ್ಟು ಅದು ಹಿಡ್ಕೊಳಕ್ ಆಗ್ತಿಲ್ಲ, ಹಿಡ್ದಿಟ್ಕೊಳೋ ಗುಣ ಇಲ್ಲ.
ಹ್ಞೂ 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 ಇಲ್ಲ ಅಂತ.
ಅದಕ್ಕೂ ಸೇಮ್ ಕಲರ್.
ಓಕೆ, ಹೆಣ್ಮಕ್ಳು ಕೂಡ ಬ್ಲೀಡಿಂಗ್ ಆಗ್ತಿರುತ್ತಲ್ಲ.
ಮೆನ್ಸಸ್ ಬ್ಲೀಡಿಂಗ್ ಎಕ್ಸಸ್ ಇದೆ ಅನ್ಕೊಳ್ಳಿ, ಸ್ಪ್ಲೀನಿಗೆ ಎಲ್ಲ ಸ್ಕೈ ಬ್ಲೂ ಹಾಕಿ.
ಹಾಂ, ಎಲ್ಲ ಸ್ಕೈ ಬ್ಲೂ.
ಹ್ಞೂ
ಇದನ್ನು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ ವೀಕ್ಷಕರೇ. ಸೊ ಇದೆಲ್ಲ ಪರ್ಮನೆಂಟ್ ಆದಂಥ ಚಿಕಿತ್ಸೆ ಇದು.
ಸಿ ಇಲ್ಲಿ ನಮಗೂ ಮೆಡಿಸಿನ್ಸ್ಗೆ ಏನು ಡಿಫ್ರೆನ್ಸ್ ಏನಂದರೆ, ನೀವು ಇವಾಗ ಪೈಲ್ಸ್ ಅಂತೇಳಿ, ಊಟ ಮಾಡೋ ಮೋಷನ್ ಅಂತೇಳಿ, ಮೆನ್ಸಸ್ ಬ್ಲೀಡಿಂಗ್ ಅಂತೇಳಿ, ವೆರಿಕೋಸ್ ವೇನ್ಸ್ ಅಂತೇಳಿ, ಇದೆಲ್ಲದಕ್ಕೂ ಬೇರೆ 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 ಮಾತ್ರೆಗಳು.
ಬ ಹಾಂ ಹ್ಞೂ ಹ್ಞೂ ಮಾತ್ರೆಗಳಿದೆ.
ಬಟ್ ಈ ಹೀಲಿಂಗ್ ಸಿಸ್ಟಮಲ್ಲಿ ಏನು ಅಂತಂದರೆ, ಬಸವಾಕ್ಯೂ ಅಕಾಡೆಮಿನಲ್ಲಿ ಈ ಹತ್ತು ಕಾಯಿಲೆ ಯಾಕೆ ಬಂದಿದೆ ಅಂತ ನೋಡ್ತೀವಿ.
ಆದರೆ
ಓ, ಎಲ್ಲದು ಪೃಥ್ವಿ ತತ್ವ ವೀಕ್ ಇದೆ.
ಕರೆಕ್ಟ್. ಯಾಕೆ?
ಪೃಥ್ವಿ ತತ್ವನ ರೆಪ್ರೆಸೆಂಟ್ ಮಾಡೋರು ಯಾರು?
ಹಾಂ ಹಾಂ
Spleen and stomach. ಅದನ್ನು ಸ್ಟ್ರೆಂಥನ್ ಮಾಡಿ ನಿಮ್ಮ ಹತ್ತು ಸಿಂಪ್ಟಮ್ಸಿಗೆ ರಿಸಲ್ಟ್ ಬರುತ್ತೆ.
ಎಸ್ ವೀಕ್ಷಕರೇ, ಇದು ಡಾಕ್ಟರ್ ಬಸವರಾಜ್ ಅವರು ಮಾತಾಡೋಂಥ ಪ್ರತಿ ಎಪಿಸೋಡಲ್ಲೂ ಪ್ರತಿದಿನ ಕೂಡ ಬರ್ತಾ ಇರುತ್ತೆ. ಸೊ ಸಾಕಷ್ಟು ಮಾಹಿತಿಗಳನ್ನು ಕೂಡ ನಿಮಗೆ ಕೊಡ್ತಾ ಇರ್ತಾರೆ. ಹಾಗೆ ಇದುವರೆಗೂ ಯಾರು ಕೂಡ ಬಣ್ಣ ಚಿಕಿತ್ಸೆ ಕಲರ್ ಥೆರಪಿ ಪುಸ್ತಕನ ತೆಗೆದುಕೊಂಡಿಲ್ಲ ಅನ್ನೋದಾದರೆ ಸೊ ಈ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ನಿಮಗೆಲ್ಲ ಮಾಹಿತಿನೂ ಕೂಡ ಸಿಗುತ್ತೆ. ಪ್ರೈಸು ಮತ್ತು ಯಾವಾಗ ಬರುತ್ತೆ, ಹೇಗೆ ಕೊರಿಯರ್ ಆಗುತ್ತೆ ಅಂತ ನಿಮಗೆ ಖಂಡಿತ ಸಿಗುತ್ತೆ. ಹಾಗೆ ಬಸವರಾಜ್ ಅವರು ಹೇಳ್ತಾ ಇರೋ ಒಂದು ಇಂಪಾರ್ಟೆಂಟ್ ವಿಷಯ ಅಂತಂದರೆ, ಸೊ ನೀವು ನಮ್ಮ ಹತ್ರ ಬರಬಾರ್ದು, ಸೊ ನಾವು ಕೊಡುವಂಥ ಟ್ರೀಟ್ಮೆಂಟ್ ನೀವು ತಗೊಂಡು ನೀವು ಆರಾಮಾಗಿರಬೇಕು ಅನ್ನೋಂಥದ್ದು. ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ಪ್ರತಿಯೊಬ್ಬರು ಕೂಡ ಇದು ರೀಚ್ ಆಗಬೇಕು ಅನ್ನೋಂಥದ್ದು ಈಗ ಅವರ ಒಂದು ಕನಸಾಗಿರುವಂಥದ್ದು. ಹಾಗಾಗಿ ಇದೊಂದು ದೊಡ್ಡದ ದೊಡ್ಡ ಮಟ್ಟದ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತೆಲ್ಲ ಕಮರ್ಷಿಯಲ್ ನಾವು ನೋಡ್ಬಿಟ್ಟಿದ್ದೀವಿ ಅಲ್ವಾ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದೊಂದು ಬುಕ್ಕು ಮತ್ತು ಒಂದು ಹನ್ನೆರಡು ಕಲರ್ ಪೆನ್ಸಿಲ್ಗಳು ಬರುತ್ತೆ. ಹನ್ನೆರಡು ಕಲರ್ ಪೆನ್ಸಿಲಲ್ಲೇ ನಿಮಗಿರುವಂಥ ನೂರಾರು ಕಾಯಿಲೆಗಳಿಗೆ ಪರಿಹಾರ ಇದೆ. ನೆಕ್ಸ್ಟ್ ಎಪಿಸೋಡಲ್ಲೇ ಡಾಕ್ಟರ್ ಬಸವರಾಜ್ ಅವರು ಏನು ಮಾತಾಡ್ತಾರೆ, ಯಾವ ಟಿಪ್ಸನ್ನು ಕೊಡ್ತಾರೆ, ಕಾಯ್ತಾ ಇರಿ.
ಹಲೋ.
ಇದು wrightnews.